ಹಾಂ ರೀ, ನಾನು ರೆಡಿಯಾಗಿದ್ದೀನಿ. ಅಲ್ಲ, ಈಗ ಅಂತಿದ್ದಾಳೆ ಅಂತ ಬೇಜಾರು ಮಾಡ್ಕೋಬೇಡಿ. ಅದೇನೇ ಆ, ನಂದಿನಿ ಅವ್ರ ರಿಲೇಷನ್ ಅಲ್ವಾ, ಸುಮ್ಮನೆ ನಾನು ಯಾಕೆ ಬರೋದು? ಅವಳನ್ನೇ ಕರ್ಕೊಂಡು ಹೋಗಿದ್ರೆ ಆಗ್ತಾ ಇತ್ತು. ಸುಮ್ಮನೆ ಮಧ್ಯದಲ್ಲಿ ನಾನು ಬೇರೆ ಬಂದು ಆ, ನೀವು ಕರಿತಾ ಇದ್ದೀರಲ್ಲ, ಅದಕ್ಕೋಸ್ಕರ ಬರ್ತಾ ಇರೋದು.
ಅಲ್ಲ ರುಕ್ಮಿಣಿ ಅವರೇ, ನಿಮಗೆ ಬರೋಕ್ಕೆ ಇಷ್ಟ ಇಲ್ವಾ?
ಇಲ್ಲ ಇಲ್ಲ, ಹಾಗಂತಲ್ಲ, ಆ, ನಂದಿನಿ ಅವ್ರು ನಿಂತರು ಅಂತ.
ಆದರೆ ಏನಾಯಿತು? ಅವ್ರು ತುಂಬ ಒಳ್ಳೆಯವರು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಅವ್ರು ನೆಂಟರು ಅನ್ನೋದಕ್ಕಿಂತ ಹೆಚ್ಚಾಗಿ ಆ, ಕುಳ್ಳಣ್ಣ ಇದ್ದಾರೆ, ಅವರು ನಮ್ಮ ಫ್ರೆಂಡು. ಫ್ರೆಂಡ್ ಅವ್ರ ಬಾವನ ಮದುವೆ ಅಷ್ಟು ರಿಕ್ವೆಸ್ಟ್ ಮಾಡಿದ್ದಾರೆ, ಬನ್ನಿ ಬನ್ನಿ ಅಂತ. ನಾವು ಹೋಗ್ದಾನೆ ಇರೋಕ್ಕಾಗುತ್ತಾ? ಇಲ್ಲ ಇಲ್ಲ, ರಿಲೇಷನ್ ಅಂತ ಹಂಗೆ ಅನ್ಕೋಬೇಡಿ, ಅವ್ರ ಫ್ರೆಂಡ್ ರೀತಿ. ಬನ್ನಿ, ಹೋಗಿದ್ದು ಬಂದುಬಿಡೋಣ, ಇಲ್ಲ ತುಂಬ ಬೇಜಾರು ಮಾಡ್ಕೊತಾರೆ. ಇಬ್ಬರನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ನಾನು ಸರಿ ಅಂತಲೂ ಹೇಳ್ಬಿಟ್ಟಿದ್ದೀನಿ. ಮನೇಲಿ ಅಜ್ಜಿ ತಾತ ಅಪ್ಪ ಎಲ್ಲ ಅಮ್ಮ ಎಲ್ಲ ಬಂದಿದ್ದಾರೆ. ಆ, ಈ ಕಡೆ ಇಲ್ಲಿ ಉಳ್ಕೊಳಕ್ಕೆ ಹೋಗ್ತಾ ಇಲ್ಲ, ಇಲ್ಲ ಮದುವೆಗೆ ಹೋಗೋಕ್ಕಾಗ್ತಾ ಇಲ್ಲ. ಇವಾಗಲೇ ಮದುವೆ ಬಿಟ್ಟಿದೆಯಲ್ಲ, ಏನು ಮಾಡೋದು? ಬನ್ನಿ, ಹೋಗಿದ್ದು ಬಂದ್ಬಿಡೋಣ. ಅವ್ರೇನು ತುಂಬ ಒಳ್ಳೆಯವರು, ಬನ್ನಿ. ಆ, ಏನು ಅವ್ರನ್ನ ನೆಂಟರು ಥರ ಏನು ಟ್ರೀಟ್ ಮಾಡೋದಿಲ್ಲ, ಇಬ್ಬರೂ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಯಾಕೆ ಹಂಗಾಡ್ತೀರಾ?
ಹಾಂ ಸರಿ ಬಿಡಿ, ನೀವು ಇಷ್ಟು ಹೇಳ್ತಾ ಇದ್ದೀರಲ್ಲ, ಸರಿ ಹೋಗಿದ್ದು ಬಂದ್ಬಿಡೋಣ. ಅಲ್ಲೇನು ಉಳ್ಕೊಳಕ್ಕೆಲ್ಲ ಹೋಗಬೇಡಿ.
ಇಲ್ಲ ಇಲ್ಲ, ನಾನೇನು ಉಳ್ಕೊಳ್ಳೋದಿಲ್ಲ. ಅಪ್ಪ ಅಮ್ಮ ಎಲ್ಲ ಇಲ್ಲೇ ಇದ್ದಾರೆ, ಹೇಗೆ ಉಳ್ಕೊಳ್ಳೋಕ್ಕಾಗುತ್ತೆ? ಹಾಗೆ ಹೋಗ್ಬಿಟ್ಟು ಏನಾದರೂ ಗಿಫ್ಟ್ ಕೊಟ್ಬಿಟ್ಟು, ಆ, ಏ, ಅದು ದೇವಸ್ಥಾನದಲ್ಲಂತೆ ಮದುವೆ, ಏನು ತುಂಬ ಗ್ರ್ಯಾಂಡಾಗೂ ಇಲ್ಲ, ಸಿಂಪಲಾಗಿ ಮದುವೆ ಮಾಡ್ಕೋತಾ ಇದ್ದಾರಂತೆ. ಅವ್ರಿಗೂ ತುಂಬ ದಿನದಿಂದ ಹುಡುಗಿ ಹುಡುಕ್ತಾ ಇದ್ರು, ಹುಡುಗಿ ಸಿಗ್ತಾ ಇರಲಿಲ್ಲ. ಇವಾಗ ಸಿಕ್ಕಿದೆಯಲ್ಲ, ಅದೇ ಕುಳ್ಳಣ್ಣ ಅಂತ ಹೇಳಿದ್ನಲ್ಲ, ಇವರು ನಂದಿನಿ ಇದ್ದಾರಲ್ಲ, ಅವ್ರ ಅದಕ್ಕೆ ಪಾರ್ವತಿ ಹೇಳಿದ್ನಲ್ಲ, ಪಾರ್ವತಿ ಅಂತ, ಅವರ ಅಣ್ಣನ ಹೆಂಡತಿಯ ಅಣ್ಣ, ಅಂದರೆ ಅವರೆಲ್ಲ ಸೋದರತೆ. ಪಾರ್ವತಿ ಅವರಿದ್ದಾರಲ್ಲ, ಅವ್ರ ಸೋದರತೆ ಆ, ಮಗಂದು ಮದುವೆ.
ಅದೇನೇನು ಹೇಳ್ತೀರೋ, ಇಲ್ಲಿಂದ ಅಲ್ಲಿಗೆ ಬರ್ತೀರಾ, ಅಲ್ಲಿಂದ ಇಲ್ಲಿಗೆ ಬರ್ತೀರಾ?
ಸರಿ, ನಿಮಗೆ ಗೊತ್ತಾಗೋದಿಲ್ಲ, ಅಲ್ಲೇ ಹೇಳ್ತೀನಲ್ಲ, ಅವಾಗ ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ಅಲ್ಲ, ನಂದಿನಿ ಅವರು ಇನ್ನೂ ಎಷ್ಟೊತ್ತು ಲೇಟ್ ಮಾಡ್ತಾರೆ. ನಂದಿನಿ, ನಂದಿನಿ ಬನ್ನಿ.
ಅಜ್ಜಿ ಏನಾದರೂ ಕೇಳಿಸ್ಕೊಡ್ಬೇಕು, ನೀವು ಬನ್ನಿ ಹೋಗಿ ಅನ್ನೋದಾ? ನಮಗೆ ಹಬ್ಬ ಮಾಡ್ತಾರೆ ಮಾರಿ ಹಬ್ಬ. ನೀವು ಸುಮ್ಮನೆ ಹೆಸರಿಟ್ಕೊಂಡು ಕರೀರಿ. ಸುಮ್ಮನೆ ಅಜ್ಜಿಯ ಮೇಲೆ ಅಜ್ಜಿ ಕೈಲಿ ನಾವು ಬೈಸ್ಕೋಬೇಕಾಗುತ್ತೆ ನಿಮ್ಮಿಂದ.
ಅಯ್ಯೋ, ಏನು ಮಾಡೋದು ರುಕ್ಮಿಣಿ ಅವರೇ, ಆಗ್ಲಿಂದ ಕರೆದಿ ಕರೆದಿ ಅಭ್ಯಾಸ. ಆ, ಒಂದಿನ ಏನೋ ಕರಿತೀನಿ ಹೇಳ್ತಾರಲ್ಲ ಅಂದ್ಬಿಟ್ಟು ಮತ್ತೆ ಹಂಗೆ ಕರೆಯಂಗಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಬನ್ನಿ, ಪ್ರಾಕ್ಟೀಸ್ ಆಗೋ ತನಕ. ಯಾಕೆ ನಿಮ್ಗೆ ಇಷ್ಟ ಇಲ್ವಾ?
ಆ ಥರ ಏನಿಲ್ಲ, ನಂದಿನಿ ಅವ್ರ ರಿಲೇಷನ್ ಅಲ್ವಾ, ಯಾವ ಥರ ಟ್ರೀಟ್ ಮಾಡ್ತಾರೋ ಏನು ಅಂತ.
ಆ ಥರ ಏನಿಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಾನು ಒಂದ್ಸಲ ಅವ್ರ ಮನೆಗೆ ಹೋಗಿದ್ನಾ, ಅವಾಗ ಅಲ್ಲಿ ಸೇತುವೆ ಇತ್ತು. ಅವ್ರ ಊರಿಂದ ಬರಬೇಕಾದ್ರೆ ಸೇತುವೆ ದಾಟ್ ದಾಟ್ಕೊಂಡೇ ಬರಬೇಕು. ಆ ಸೇತುವೆ ತುಂಬ್ಕೊಬಿಟ್ಟಿತ್ತು. ಆ, ಇನ್ನು ಬೇರೆ ಕಡೆಯಿಂದ ಬರೋದಕ್ಕೆ ಜಾಗ ಇರಲಿಲ್ವಲ್ಲ, ಸೊ ಅಲ್ಲೇ ಒಂದು ವಾರ ಉಳ್ಕೊಂಡಿದ್ದೆ. ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಹೌದಾ, ನಿಮ್ಗೆ ಇಷ್ಟ ಆಯ್ತಾ?
ಹಾಂ, ತುಂಬ ಇಷ್ಟ ಆಯಿತು.
ಹಾಂ, ನಂದಿನಿನೂ ಕರ್ಕೊ ಹೋಗಿದ್ರಿ ಅನ್ಸುತ್ತೆ.
ಇಲ್ಲ ಇಲ್ಲ, ನಾನು ನಂದಿನಿಯವ್ರನ್ನ ಯಾರನ್ನೂ ಕರ್ಕೊಂಡು ಹೋಗಿರಲಿಲ್ಲ, ನಾನು ಒಬ್ಬನೇ ಹೋಗಿದ್ದೆ.
ಅಲ್ಲ, ಮದುವೆಗಿಂತ ಮುಂಚೆ ನನಗೆ ಗೊತ್ತಾ ಇವರು?
ಇಲ್ಲ, ಮದುವೆ ಆದಮೇಲೆ ಗೊತ್ತಾಗಿದ್ದು. ಒಂದ್ಸಲಿ ನನ್ನ ಕಾರ್ ಕೆಟ್ಟೋಗ್ಬಿಟ್ಟಿತ್ತು ದಾರಿಲಿ. ಅವಾಗ ಈ ಕುಳ್ಳಣ್ಣ ಇದ್ದಾರಲ್ಲ, ಇವರು ತುಂಬ ಹೆಲ್ಪ್ ಮಾಡಿದ್ರು. ಅವರೇನೇ ರಿಪೇರಿ ಮಾಡಿಸಿ ಅವರೇ ಕರ್ಕೊಬಂದು ಅವಾಗ ನಮ್ಮ ಮನೆ ಅವ್ರ ಮನೆ ಕರ್ಕೊಂಡು ಹೋಗಿದ್ರು ನನ್ನ. ನನಗೆ ಗೊತ್ತಿರಲಿಲ್ಲ ನಂದಿನಿ ಅವ್ರ ಅಣ್ಣ ಇದ್ದಾರಲ್ಲ, ಅವ್ರ ಹೆಂಡ್ತಿ ಕುಳ್ಳಣ್ಣವ್ರ ತಂಗಿ ಅಂತ. ಆಮೇಲೆ ಹೋದ್ಮೇಲೆ ಗೊತ್ತಾಯಿತು.
ಒಟ್ಟಿಗೆ ನಿಮಗೆ ಅವ್ರಿಗೆ ಫ್ರೆಂಡು ಅಂತ ಹೇಳಿ ಈಗ ಫ್ರೆಂಡ್ ನೆಂಟರು ಮದುವೆಗೆ ಹೋಗ್ತಾ ಇದ್ದೀರಾ ಅಲ್ವಾ?
ನೀವು ಹೆಂಗೆ ಬೇಕೋ ಹಂಗೆ ಅಂದ್ಕೊಳ್ಳಿ.
ಹಾಗೆ ಅನ್ಕೋತೀನಿ, ಫ್ರೆಂಡ್ ಮದುವೆಗೆ ಹೋಗ್ತಿದ್ದಾರೆ ಅಂತ.
ಏನಾದರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ಹಾಂ, ಇಲ್ಲ ಅಮ್ಮ ಅಮ್ಮ ಎಲ್ಲೋದ್ರು, ಅವ್ರಿಗೂ ಹೇಳ್ಬಿಡ್ಬೇಕಿತ್ತು.
ಅತ್ತೆಗೆ ನಾನು ಹೇಳಿದೆ ಮದುವೆಗೆ ಹೋಗ್ತಾ ಇದ್ದೀವಿ ಅಂತ. ಅದಕ್ಕೆ ಅತ್ತೆ ಹೇಳಿದ್ರು ನಾನು ಸ್ನಾನಕ್ಕೆ ಹೋಗ್ತೀನಿ, ನೀವು ಹೊರಡಿ ಸ್ನಾನದಿಂದ ಬರೋಳು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿದ್ರು.
ಹೌದಾ, ಹಾಗೆ ಹೇಳಿದ್ರಮ್ಮ?
ಹೌದು, ಅತ್ತೆ ಹಾಗೆ ಹೇಳಿದ್ರು.
ಅಪ್ಪ ಫ್ಯಾಕ್ಟ್ರಿ ನಾನೇ ನೋಡ್ಕೋತೀನಿ ಇವತ್ತು ಅಂತ ಹೇಳಿದ್ರು. ಅಪ್ಪ ಏನು ಫ್ಯಾಕ್ಟ್ರಿಗೆ ಹೋಗಿದ್ದಾರೆ. ಏನು ಅಜ್ಜಿ ತಾತ ಏನು ಮಾಡ್ತಿದ್ದಾರೆ?
ಅಜ್ಜಿ ತಾತ ಕುತ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಅಲ್ಲಿ ಆಚೆ ಗಿಡ ಇದೆಯಲ್ಲ ಗಾರ್ಡನ್ಸು, ಅಲ್ಲಿಗೆಲ್ಲ ನೀರು ಹಾಕ್ತೀನಿ ಅಂತ ಹೇಳಿ ನೀರು ಹಾಕ್ತಿದ್ದಾರೆ. ನಾವು ಹೇಳಿದ್ವಿ ಎಷ್ಟೇ ಬೇಡ ಬೇಡ ಅಂದ್ರೂ ಕೇಳ್ತಾನೆ ಇಲ್ಲ.
ಬೇಡ ಬಿಡಿ, ನಾವೇನಾದರೂ ಫೋರ್ಸ್ ಮಾಡೋಕೆ ಹೋದ್ರೆ ಅಜ್ಜಿ ತಾತನಿಗೆ ಇವಾಗಲೇ ಹೊರಟೋಗ್ಬಿಡ್ತಾರೆ. ಅವ್ರಿಗೆ ಇಷ್ಟ ಬಂದಂಗೆ ಇರಲಿ.
ಸೂರ್ಯವರೇ ಹೊರಡದ?
ಅಲ್ಲ, ಇಷ್ಟೊತ್ತು ಮಾಡ್ಬಿಟ್ರಲ್ಲ ನೀವು, ಹಿಂಗ ಲೇಟ್ ಮಾಡೋದು?
ಅಯ್ಯೋ ಬೇಜಾರು ಮಾಡ್ಕೋಬೇಡಿ, ಲೇಟ್ ಆಗೋಯ್ತು ಬನ್ನಿ. ಅಲ್ಲ ಇವಳು ಬರ್ತಾವಳಲ್ಲ, ಸೂರ್ಯವ್ರು ಹೇಳಿದ್ದು ಪಾರ್ವತಿ ಅತ್ತೆ ಮಗನ ಮದುವೆ ಅಂತ, ಇವಳು ಬೇರೆ ಬರ್ತಾ ಕೂತವಳೆ. ಅಲ್ಲ ಸೂರ್ಯವ್ರಿಗೆ ಒಬ್ಬನ ಕರ್ಕೊ ಹೋಯ್ತಿದ್ರೆ ಅನ್ಕೊಂಡೆ. ಸರಿ ಬಿಡು, ಬಂದರೆ ಬರ್ತಾಳೆ, ನನಗೇನಂತೆ. ಸೂರ್ಯವ್ರು ನನ್ನ ಕರ್ಕೊ ಹೋಯ್ತವ್ರಲ್ಲ ಸಾಕೋಕತ್ತೆ. ಇವತ್ತಂತೂ ಚೆನ್ನಾಗಿ ಸುತ್ತಾಡ್ಕೊ ಬಂದ್ಬಿಡ್ಬೇಕು ಕಣಪ್ಪ. ಮನೇಲಿ ಇದ್ದಿದ್ದು ಬೇಜಾರಾಗಿತ್ತು. ನಮ್ಮನೆ ಮದುವೆ ದೇವಸ್ಥಾನದಲ್ಲಿ ಅಂತ ನಡೀತಿರೋದು ಒಳ್ಳೆ ಚೆನ್ನಾಗಿರ್ತದೆ. ದೇವಸ್ಥಾನ ಎಲ್ಲ ಹೋಗಿ ಪೂಜೆ ಗೀಜೆ ಮಾಡಿಸ್ಕೊಂಡು ಹಂಗೆ. ಅಲ್ಲ ರೀ, ದಾರಿ ಇರೋದು ಎಷ್ಟೊತ್ತಿಗೆ? ನೀವು ಇಷ್ಟೊತ್ತಲ್ಲಿ ಹೋಗ್ತಿದ್ದೀರಲ್ಲ.
ಹೋಗೋ ಪ್ಲ್ಯಾನ್ ಏನೂ ಇರಲಿಲ್ಲ. ಬೆಳಗ್ಗೆನೂ ಫೋನ್ ಮಾಡಿದ್ರು, ಹೊರಟಿದ್ದೀರಾ ಎಷ್ಟೊತ್ತಾಗುತ್ತೆ ಬರೋದು ಅಂತ. ಅದಕ್ಕೆ ದಿಢೀರಂತ ನಿರ್ಧಾರ ತಗೊಬಿಟ್ವಿ. ಇನ್ನೇನು ಮಾಡೋದು, ಬೇಜಾರು ಮಾಡ್ಕೊಬಿಡ್ತಾರೆ ಆಮೇಲೆ.
ಹ್ಞೂ ಸರಿ ನಡೀರಿ. ಅಲ್ಲ ಅವರಂತ ಆಗ್ಲಿಂದ ಕರೀತಿದ್ರು, ನೀವೇ ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ ಇನ್ನೊಂದು ದಿವಸ ಬರ್ತೀನಿ ಅಂತ ಅದು ಇದು ಕಾರಣ ಹೇಳಿದ್ರಿ. ಇನ್ನು ಬೇಜಾರು ಮಾಡ್ಕೊತಾರೆ, ನಡೀರಿ ಕುಳ್ಳಣ್ಣವರೆಲ್ಲ.
ಬನ್ನಿ ತಾತ, ನಿಮ್ಮ ಕೆಲಸ ಎಲ್ಲ ಮುಗೀತಾ? ಏನು ಮಾಡೋದು, ಸುಮ್ಮನೆ ಕುತ್ಕೊಂಡು ಕಾಲ ಕಳೆಯಕ್ಕೂ ಬೇಜಾರಾಯ್ತದಲ್ಲ, ಅದಕ್ಕೆ ಗಿಡ ಇದ್ವಲ್ಲ ನೀರು ಹಾಕ್ತಿದ್ದು. ಅಲ್ಲ, ನೀವು ಬಂದಿದ್ರೆ ಆಯ್ತಿತ್ತಲ್ವಾ ತಾತ? ಅಜ್ಜಿನೂ ನೀವು ಬಂದಿದ್ರೆ ಆಗ್ತಾ ಇತ್ತು, ನಿಮ್ಗೂ ಬೇಜಾರು ಕಳೀತಾ ಇತ್ತು. ಏ ನಾವೇನು ಮಾಡಕಪ್ಪ, ನಾವೇನು ಮಾಡಕ್ಕೆ, ಏನು ಬೇಡಕತ್ ನಡಿ.
ತಾತ ಗಂಗಾ ಅಡುಗೆ ಮಾಡೋಳೆ, ಏನಾದ್ರು ಬೇಕಾದರೆ ಯಾಕಿಸ್ಕೊಂಡು ತಿನ್ನಿ, ಇಲ್ಲ ನೀವೇ ಹಾಕೊಂಡು ತಿನ್ನಿ. ಆಮೇಲೆ ಏನಾದ್ರು ಬೇಕಾದ್ರೆ ಹೇಳಿ ಮಾಡ್ಕೊಡ್ತಾಳೆ ಗಂಗನೇ. ಟೀಗೆ ಏನಾದ್ರು ಬೇಕಾದ್ರೆ, ಇಲ್ಲ ಏನಾದ್ರು ತಿನ್ಗೆ ಬೇಕು ಅಂದರೆ ಮಾಡ್ಕೊಡ್ತಾಳೆ.
ಓ, ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿ ಹೋಗಿದ್ ಬನ್ನಿ. ಟೈಮ್ ಆಯ್ತದೆ, ಮದುವೆ ಬೇರೆಯ ಈಗಲೇ ಅಂತ ಹೇಳ್ತಾ ಕೂತಿದ್ದೀರಿ, ಇವತ್ತೇ ಅಂತ ದೂರ ಬೇರೆ ಹೋಗ್ಬೇಕು ಅಂತ ಇದ್ದೀರಿ, ಟೈಮ್ ಆಗೋದೇನೋ. ಹ್ಞೂ ತಾತ, ನೋಡ್ರಿ ಸ್ವಲ್ಪ ಟೈಮ್ ಆಗ್ಬಿಡುತ್ತೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಬೇಜಾರು ಮಾಡ್ಕೊಂತಾರಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ, ಗಿಫ್ಟ್ ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಅಲ್ಲ, ಮದ್ಗಿದ್ವೆ ಮುಂಜೆಗೆ ಹೋಗ್ಬೇಕು ಅನ್ನೋರು ವಾತಾವರಣಗೆ ಎದ್ದು ರೆಡಿ ಆಯ್ತಾರ ಇಷ್ಟೊತ್ಕ? ಅಯ್ಯೋ ತಾತ, ಹೋಗ್ಬೇಕು ಅನ್ನೋದೇ ಇರಲಿಲ್ಲ. ಅವರು ಬನ್ನಿ ಬನ್ನಿ ಅಂತ ಇದ್ರಲ್ಲ, ಬೆಳಗ್ಗೆನೂ ಫೋನ್ ಮಾಡಿದ್ರು ಹೊರಟಿದ್ದೀರಾ ಅಂತ, ಅದಕ್ಕೆ ಇಲ್ಲ ಅನ್ನೋಕೆ ಆಗೋದಿಲ್ಲ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ ಅಷ್ಟೇ. ಏ ಮದುವೆಗೆಲ್ಲ ಹಂಗೆ ಅನ್ಬಾರ್ದು, ಹೋಗಿದ್ ಬನ್ನಿ, ಒಳ್ಳೇದಾಗ್ಲಿ.
ಹಂಗೋ ಮದುವೆ ಮಾತ್ರ ಅಚ್ಚುಕಟ್ಟಾಗಿ ಆಯಿತು. ಅವ್ವ ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಕಣವ, ಅಕ್ಕ ಚೆನ್ನಾಗಿ ಕಾಣ್ತಾವಳೆ. ಅಯ್ಯೋ ನನ್ನ ಮನೇಲಿ ಎಷ್ಟು ಚೆನ್ನಾಗಿದ್ಲು ನನ್ನ ಮಗಳು ಕಣವ. ಹ್ಞೂ ನನ್ನ ಮಗಳು ಇಲ್ಲಾರೇ ಒಳ್ಳೆ ಮನೆಗೆ ಸೇರ್ಕೊಂಡವಳೆ, ಬಾಳ್ಕೊಂಡು ಬದಿಕೊಂಡು ಹೋಗ್ಲಿ. ಅವ್ವ ಹಾಕೊಂತ ನಿಂತ್ಕೊತೀನಿ ಕಣವ. ಅಯ್ಯೋ ಮಗ ಹಂಗೆ ಹೋಗ್ಬೇಡ ಸುಮ್ಮನೆ. ಅಮ್ಮ ಎಷ್ಟು ಚೆನ್ನಾಗಿ ಕಾಣ್ತಾವನೆ ಅಲ್ವಾ? ರಾಜ್ಕುಮಾರ್ನ ಕಾಣ್ತಾ ಕೂತವನೆ. ನಿಮ್ಮ ಅಪ್ಪ ನೋಡ್ರೆ ನಿಮ್ಮ ಅಪ್ಪನ್ನ ಏನು ಚೆನ್ನಾಗಿ ಕಾಣ್ತಾ ಕೂತದೆ.
ನನ್ನ ಮಗಳು ಏನೋ ಒಳ್ಳೆ ಮನೆಗೆ ಸೇರ್ಕೊಂಡು ಕಣಪ್ಪ.
ಕಾವೇರಿ, ನಿಮ್ಮಪ್ಪ ಈಗ್ಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ರೆ ಸಾಕು ಕಣವ, ಇನ್ನೇನು ಬೇಡ ಕಣವ. ಬಿಡವ, ಅಪ್ಪ ಒಳ್ಳೆ ಬುದ್ಧಿ ಕಲಿತದೆ ಕತೆ. ಅಲ್ಲ ಏನು ನೋಡ್ತಾ ಇದ್ರಿ? ಆ ಎಷ್ಟು ಜನ ಹೆಂಗ್ಸಿದ್ರಿ ಹಾಡಿಲ್ರವ? ಮೀ ಹೇಳು ಹಾಡ.
ಅವ್ವ ನೀನು ಹೇಳು, ನೀನು ಚೆನ್ನಾಗಿರ್ತಿ ಕತೆ.
ಸುಮ್ಕುತ್ಕ ಎಲ್ಲ ತಾವೇ ಓದುತ್ತವೆ, ನಾನೇ ಹೇಳ್ತಾ ಕೂತ್ಕೊಳ್ಳೋಣ. ಯಾಕೆ ನಡ್ತಿ ಹಾಡು ಬರೋಲ್ದ? ಅತ್ತೆ ನೀವೇ ಹೇಳತ್ತೆ. ಜನ ಹೆಂಗ್ಸುಗಳು ನಿಂತ್ಕೊಂಡು ನನ್ನೇ ಹೇಳು ಅಂತಿದ್ರಲ್ಲ ನೀವುಗಳು. ಏ ಹೇಳ್ರಮಿ, ಯಾಕಲ್ಲ ನಿಂತಿದ್ರಿ ಹಾಡು ಹೇಳಿ ಬರಕಿಲ್ಲ ಕನಕ ನಮ್ಗೆ. ಹೇಳಿ ಹೇಳುದೇನಾಯ್ತು? ನಾ ಮಾತಾಡ್ತಿದ್ದೆ ಕಣ್ ಲಕ್ಷ್ಮಿ. ಏ ಪಾಪ ಅತ್ತೆ ಹೇಳಾರ? ಏ ಹೇಳು ನೀನು.
ಒಂದು ಹಾಡು ಹೇಳಿ ಅತ್ತಗೆ.
ಎನ್ನೀರೇ ಸೋಬಾನೆ ಎನ್ನೀರೇ ಸೋ ಎನ್ನೀರೇ ಎನ್ನೀರೆ, ಹೆಣ್ಣು ನಮಗಾಯಿತು, ಗಂಡು ನಿಮಗಾಯಿತು. ಓ ಎನ್ನೀರೆ, ಸೋಬಾನೆ ಬನ್ನೀರೆ, ಸೋ ಎನ್ನೀರೆ, ಸೋಬಾನೆ ಎನ್ನೀರೆ. ಅರೆಯಿರಿ ಅರಿಸಿನವ, ತಿರುವೀರಿ ಗಂಧವ, ಸೀತೆಯ ಮದುವೆಗೆ ಸಿಯ ರಾಮ ರಾಮ್ ಕಲ್ಯಾಣಕ್ಕೆ. ಅರೆಯಿರಿ ಅರಿಸಿನವ, ತಿರುವೀರಿ ಗಂಧವ, ಸೋ ಎನ್ನೀರೆ ಸೋಬಾನೆ ಬನ್ನೀರೆ, ಸೋ ಎನ್ನೀರೆ ಸೋಬಾನೆ ಎನ್ನೀರೆ. ಹೆಣ್ಣು ನಮಗಾಯಿತು, ಗಂಡು ನಿಮಗಾಯಿತು. ಸೋ ಎನ್ನೀರೆ ಸೋಬಾನೆ ಎನ್ನೀರೆ. ಲಕ್ಷ್ಮಿ, ಅದೇ ನಂಗೆ ಅದನ್ನೇ ಅದು ಈ ರೀ ಅರಿಸಿನ ಬರ್ಕೊಂಡು ಅದನ್ನ ಹೇಳ್ತಾ ಇದ್ದೀ, ಬೇರೆ ಹೇಳು. ಅದೇ ಇನ್ಯಾವ್ದು ಹೇಳನೆ? ಕಲ್ಯಾಣವೆನ್ನಿರಿ ಕಾರುಣ್ಯ ಮೂರ್ತಿಗೆ, ಕಲ್ಯಾಣವೆನ್ನಿರಿ ಜನರೆಲ್ಲ, ಕಲ್ಯಾಣವೇ ಗೌರಿ ಕಲ್ಯಾಣವೇ, ಕಲ್ಯಾಣವೇ ಸೀತೆ ಕಲ್ಯಾಣವೇ. ಕಲ್ಯಾಣವೆನ್ನಿರಿ ಕಾರುಣ್ಯ ಮೂರ್ತಿಗೆ, ಕಲ್ಯಾಣವೆನ್ನಿರಿ ಜನರೆಲ್ಲ, ಕಲ್ಯಾಣವೇ ಗೌರಿ ಕಲ್ಯಾಣವೇ, ಕಲ್ಯಾಣವೇ ಸೀತೆ ಕಲ್ಯಾಣವೇ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ.